ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಸಂಖ್ಯಾಶಾಸ್ತ್ರ ಅಧ್ಯಾಯದ ಮೇಲೆ April 2022ಗೆ ಬಂದಿರತಕ್ಕಂಥ ಪ್ರಶ್ನೆಗಳೇನು ಅಂತ ನೋಡೋಣ. ಮೊದಲನೇದು ಒಂದು ಅಂಕಕ್ಕೆ ಬಂದಿರತಕ್ಕಂಥ ಸುಲಭ ಪ್ರಶ್ನೆ ಇದೆ. 6 4 2 10, ಇದು 9 ಅಲ್ಲ, 9 ಪ್ರಶ್ನೆ ಸಂಖ್ಯೆ ಅನುಕ್ರಮವಾಗಿ 6 4 8 2 10 ಮತ್ತು 7 ಈ ಪ್ರಾಪ್ತಾಂಕಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ಮೊದಲಿಗೆ ಏರಿಕೆ ಕ್ರಮದಾಗ ಬರಿಬೇಕು. ಈ 4-5 ಬೆಲೆಗಳಲ್ಲಿ ಅತ್ಯಂತ ಚಿಕ್ಕ ಬೆಲೆ 2 ಅದ, ಅದರ ನಂತರ 4 ಅದ, ಆಮೇಲೆ 4 ಆದ ನಂತರ ಏನು ಬರೀತೀರಿ? 2 4, ಆಮೇಲೆ 6 7 ಮತ್ತು 10 ಬರಿಬೇಕು. ಇಲ್ಲಿ ಸಂಖ್ಯೆಗಳನ್ನು ಎನಸ್ರಿ, ಕೌಂಟೇಬಲ್ ನಂಬರ್ ಅದ ಮತ್ತು ಅವರ್ಗೀಕೃತ ದತ್ತಾಂಶ, ಕಚ್ಚಾ ದತ್ತಾಂಶಗಳದಾವ. 1 2 3 4 5, 5 ಬೆಲೆಗಳಿದೆ. ಮಧ್ಯದ ಬೆಲೆ ಮಧ್ಯಾಂಕ ಆಗಿರ್ತದೆ. ನೋಡಿದ್ರೆ ಗೊತ್ತಾಗ್ತದೆ ನೇರವಾಗಿ. ಮಧ್ಯಾಂಕ ಈಕ್ವಲ್ ಟು ಏನು ಬರೀತೀರಿ? 6 ಅಂತ ಬರೀತೀರಿ. ಮಧ್ಯಾಂಕ ಈಕ್ವಲ್ ಟು 6. ಇಷ್ಟೇ ಪರಿಹಾರ ಇದಕ್ಕೆ. ಮುಂದಿನ ಒಂದು ಪ್ರಶ್ನೆ, ಸರಾಸರಿ ಕಂಡುಹಿಡಿಯುವುದಿದೆ. ನೇರ ವಿಧಾನವನ್ನು ಅನುಸರಿಸಬೇಕಾಗಿದೆ. ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯುವುದು. ನೆಕ್ಸ್ಟ್ ಇವೇ ದತ್ತಾಂಶಗಳನ್ನ ಇಲ್ಲಿ ನೋಟ್ ಮಾಡ್ಕೊಳ್ಳೋಣ. 10 to 20, 20 to 30, 30 to 40, 40 to 50, 50 to 60. ಆವೃತ್ತಿ 2 3 5 7 3 ಇದೆ. 2 3 5 7 3. ಓಕೆ, ನಮ್ಮ ಕೆಲಸ ಏನೀಗ? ವರ್ಗಾಂತರದ ಮಧ್ಯಬಿಂದುವನ್ನು ಗೊತ್ತು ಮಾಡ್ಕೊಳ್ಳೋದು. 10 to 20 ವರ್ಗಾಂತರದ ಮಧ್ಯಬಿಂದು ಎಷ್ಟು? 20 10 30, 30ರ ಅರ್ಧ 15, 5 ಹೆಚ್ಚಾಯಿತು. 20ರಿಂದ 30, 50 ಭಾಗಲೇ 2 ಅಂದರೆ 25, 5 ಹೆಚ್ಚಾಗಿದೆ. 35, ನೆಕ್ಸ್ಟ್ 45, ಅದರ ನೆಕ್ಸ್ಟ್ 55. ಇಷ್ಟು ನೇರವಾಗಿ ಬರಿಬೋದು. ಇನ್ನು FI ಇಲ್ಲಿ ಬಂದಿದೆ, ಆವೃತ್ತಿ ಇದು FI, FI into XI ಗುಣಿಸ್ಬೇಕು ಇವೆರಡು. 15 2 30, 25 3 75, 35 5 ಎಷ್ಟು? 5 5 25, 2 ಕೈಲ, 5 3 15, 1 2 17, 175. 7 5 35, 3 ಕೈಲ, 7 4 28, 1 3 31, 315. 3 5 15, 1 ಕೈಲ, 3 5 15, 1 16, 16. ಸಿಗ್ಮಾ FI XI ಎಷ್ಟು ಬರ್ತದೆ ಕಂಡುಹಿಡೀರಿ. ಜೊತೆಗೆ ಸಿಗ್ಮಾ FI ಎಷ್ಟು ಬರ್ತದೆ ಇದನ್ನು ಕಂಡುಹಿಡೀರಿ. ಸಿಗ್ಮಾ FI Sigma F I ಎಷ್ಟು? 20. Sigma F I into X I ಎಷ್ಟು ಬಂತು? ಎಷ್ಟು? 760. ಕರೆಕ್ಟ್ ಇದೆಯಾ? 760. ಸರಿ, ಇಷ್ಟು ಎರಡು ಕಾಲಮ್ಗಳನ್ನು ನಾವು ರೆಡಿ ಮಾಡ್ಕೊಂಡು ಎಕ್ಸ್ಟ್ರಾ ಲೆಕ್ಕಾಚಾರ ಮಾಡ್ಕೋಬೇಕು, ಸೂತ್ರ ಬರಿಬೇಕು. ನೆಕ್ಸ್ಟ್ ಸರಾಸರಿ X bar is equal to sigma F I into X I divided by sigma F I. Sigma F I into X I divided by sigma F I. 760 ಹೇಳಿದಿರಿ, ಇದು 20 ಇದೆ, 20 ಇದೆ. ಎರಡರಿಂದ ಕಡ್ತಾ ಹೊಡೀರಿ ಮೊದಲ. ಎರಡು ಒಂದಲೇ ಸೊನ್ನೆ ಉಳಿತು, ಎರಡು ಮೂರಲೇ ಆರು, ಒಂದು ಉಳಿತು 16 ಆಯ್ತು, ಎರಡು ಎಂಟ್ಲೇ 16, ಸೊನ್ನೆ. ಮೊದಲ ಸೊನ್ನೆ ಸೊನ್ನೆನೂ ಹೊಡೆದು ಹಾಕ್ಬೋದಿತ್ತು. ಈಗ 0 0 ತೆಗೆದುಬಿಡ್ರಿ, 38 ಉತ್ತರ. ಸರಾಸರಿ ಎಕ್ಸ್ ಬಾರ್ is equal ಎಷ್ಟು? 38 ಅಂತಕ್ಕಂಥದ್ದನ್ನು ನೋಡ್ತೀವಿ. ಕನ್ಫರ್ಮ್ ಆಯ್ತಲ್ಲ? ಸರಿ. ಈ ಕೆಳಗಿನ ವರ್ಗೀಕೃತ ದತ್ತಾಂಶಕ್ಕೆ ಬಹುಲಕ ಕಂಡುಹಿಡಿಯಿರಿ. ಬಹುಲಕ ಕಂಡುಹಿಡಿಬೇಕಾದ್ರೆ ಯಾವುದೇ ಹೆಚ್ಚುವರಿ ಕಾಲಮ್ಸ್ದ ತಯಾರಿ ಅವಶ್ಯಕತೆ ಇಲ್ಲ. ನಾವು ಇಲ್ಲೇ ದತ್ತಾಂಶಗಳನ್ನು ಗೊತ್ತು ಮಾಡ್ಕೋಬೇಕು. ಮೊಟ್ಟ ಮೊದಲಿಗೆ ಸೂತ್ರ ಬರೆಯೋಣ. ಬಹುಲಕ ಈಕ್ವಲ್ ಟು L plus ಏನದು F1 minus F naught divided by 2 F1 minus F naught minus F2 into H into H. ಇದು ನಮಗೆ ಬಹುಲಕವನ್ನು ಕಂಡುಹಿಡಿಯಲಿಕ್ಕೆ ಇರತಕ್ಕಂತಹ ಸೂತ್ರ. ಇನ್ನು ಇದರಲ್ಲಿ ಗರಿಷ್ಠ ಬೆಲೆ ಆವೃತ್ತಿಯಲ್ಲಿ ಯಾವುದಿದೆ ನೋಡಬೇಕು. 8 ಇದೆ. ಇದಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ವರ್ಗಾಂತರ 25ರಿಂದ 35, ಅಂದರೆ ನಮಗೆ 25ರಿಂದ 35 ಬಹುಲಕವನ್ನು ಹೊಂದಿರತಕ್ಕಂತಹ ವರ್ಗಾಂತರ ಆಯಿತು. ಎಲ್ ಬರೆಯೋಣ. ಎಲ್ 25. ನೆಕ್ಸ್ಟ್ ಇದು ಬಹಳ ಸರಳ ಅದ. F0, F1, ಆಮೇಲೆ F2. F0, F1, F2. ಬಹುಲಕವಿರುವ ವರ್ಗಾಂತರದ ಹಿಂದಿನ ಆವೃತ್ತಿ F0 4, F1 ಅಂದರೆ ಬಹುಲಕವಿರುವ ವರ್ಗಾಂತರದ ಆವೃತ್ತಿ 8 ಇದೆ, 7 ಅಂದರೆ F2, ಅದು ಬಹುಲಕವಿರುವ ವರ್ಗಾಂತರದ ಮುಂದಿನ ಆವೃತ್ತಿ. ಈ 7 7 ಬರದೆ. ಇನ್ನೊಂದು ಬೇಕಾಗ್ತದೆ ದತ್ತಾಂಶ, ಯಾವುದದು? ವರ್ಗಾಂತರದ ಏನು ಬೇಕು? ಗಾತ್ರ ಬೇಕು, ಎಚ್. 5ರಿಂದ 15 ಅಂದರೆ ಎಷ್ಟಾಯ್ತು? 10 ಆತಲ್ಲ? 10 ಹೌದೋ ಇಲ್ಲೋ ಗಾತ್ರ? 10 ಆಗ್ತದೆ. 5ರಿಂದ 14ರ ತನಕ ಬೇಕಂದ್ರೆ ಕೌಂಟ್ ಮಾಡ್ಕೋತ ಹೋಗ್ರಿ. 5, 6, 7, 8, 9, 10, 11, 12, 13, 14, ಅಂದರೆ ಟೋಟಲ್ 10.
H equal to 10. ಬೆಲೆಯನ್ನು ಆದೇಶಿಸಿ ಸುಲಭೀಕರಣ ಮಾಡೋಣ. 25 plus F1 minus F0. F1 ಅಂದರೆ 8 ಇದೆ, ಈ F0 ಅಂದರೆ 4 ಇದೆ. ಬಾಗ್ಲೆ 2 ಗುಂಡ್ಲೆ 8 ಮೈನಸ್ 4 ಮೈನಸ್ F2, F2 ಬೆಲೆ 7 ಇದೆ, ಇಂಟು 10 ಇಂಟು 10. 25ಕ್ಕೆ 25 ಇಡೋಣ ಹಂಗಿದ್ದಂಗೆ. 8ರಾಗ 4 ಹೋದ್ರೆ 4, 8 2 16, 7 4 11 ಬರ್ತದೆ, ಇಂಟು 10. ವರ್ಗಾಂತರದ ಗಾತ್ರ ಗುಣಾಕಾರ ಆಗ್ಬೇಕು ಅದಕ್ಕೆ. 25 ಹಾಗೆ ಬರೆಯೋಣ. 25 ಪ್ಲಸ್ 4 ಬಾಗ್ಲೆ 16ದಾಗ 11 ಕಳೆದ್ರೆ ಎಷ್ಟು? 5 ಗುಂಡ್ಲೆ ಎಷ್ಟು? 10. 5 ಒಂದ್ಲೆ 5 ಎರಡ್ಲೆ 25ಕ್ಕೆ 8 ಕೂಡಿಸೋಣ. 25 ಪ್ಲಸ್ 8 33. ಆದ್ದರಿಂದ ಬಹುಲಕ ಈಕ್ವಲ್ ಟು 33. ಕೊಟ್ಟಿರುವ ದತ್ತಾಂಶಗಳ ಬಹುಲಕ ಈಕ್ವಲ್ ಟು 33 ಅಂತಕ್ಕಂಥದ್ದನ್ನು ಬರೀರಿ. ಭಾಳ ಸುಲಭ ಇದೆ ನೋಡಿ. ನೆಕ್ಸ್ಟ್ ನಮಗೆ ಓಜಿವ್ ಮೇಲೆ ಪ್ರಶ್ನೆ ಇದೆ. ಕಡಿಮೆ ಇರುವ ವಿಧಾನನೇ ಇದೆ. ಮತ್ತೆ ಒಂದು ತರಗತಿಯ 50 ವಿದ್ಯಾರ್ಥಿಗಳ ವೈದ್ಯಕೀಯ ತಪಾಸಣೆಯಲ್ಲಿ ಅವರ ಎತ್ತರಗಳು ಕೆಳಗಿನಂತೆ ದಾಖಲಾದವು. 140 ಸೆಂಟಿಮೀಟರ್ಗಿಂತ ಕಮ್ಮಿ 5 ಜನ ಅದಾರ, 145ಕ್ಕಿಂತ ಕಡಿಮೆ 10 ಜನ, ಹಿಂಗೆ 165ಕ್ಕಿಂತ ಕಡಿಮೆ 50 ಜನ ವಿದ್ಯಾರ್ಥಿಗಳದಾರ. ಇಲ್ಲಿ 50 ವಿದ್ಯಾರ್ಥಿಗಳ ಎತ್ತರ ತಗೊಂಡೈತಿ. ಇಲ್ಲಿ ಈ ಕಾಲಮ್ದೊಳಗೆ ಲಾಸ್ಟಕ್ಕೆ 50 ಬಂದೈತಿ. ಕೊಟ್ಟಿರೋದ ಈಗಾಗಲೇ ಸಂಚಿತ ಆವೃತ್ತಿನ ಐತಿ. ಕೆಲವು ಲೆಕ್ಕದೊಳಗೆ ನೀವು ಸಂಚಿತ ಆವೃತ್ತಿ ಲೆಕ್ಕ ಮಾಡ್ಕೋಬೇಕಾದ ಅವಶ್ಯಕತೆ ಬರ್ತದ. ಇಲ್ಲಿನೂ ಕೂಡ ನಿಮ್ಗೆ ಲೆಕ್ಕ ಸರಳ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಹಿಂಗೆ ಕೊಟ್ಟಿದ್ರೆ ಅಂದ್ರೆ ಭಾಳ ಈಸಿ, ಹೆಚ್ಚುವರಿ ಲೆಕ್ಕಾಚಾರ ಬರೋದೇ ಇಲ್ಲ ಇಲ್ಲಿ. ಇನ್ಮೇಲೆ ನಾವು ಮೇಲ್ಮಿತಿ ಮತ್ತು ಸಂಚಿತ ಆವೃತ್ತಿಯನ್ನು ನೋಟ್ ಮಾಡ್ತಾ ಹೋಗೋಣ. ಮೇಲ್ಮಿತಿ ಮತ್ತು ಸಂಚಿತ ಆವೃತ್ತಿಯನ್ನು ನೋಟ್ ಮಾಡ್ತಾ ಹೋಗೋಣ. ಏನದಾರಪ್ಪ? 140, 145, 140, 145, ಮುಂದೆ ಎಷ್ಟು ಬರಿಬೇಕು? 150, 155, 160, 165. ಇದು ನಮಗೆ ಮೇಲ್ಮಿತಿಯ ಬೆಲೆಗಳು. ಸಂಚಿತ ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಎಷ್ಟಿದೆ ನೋಡೋದಾದರೆ 5 10 15, 5 10 15. ನೆಕ್ಸ್ಟ್ 25 40 50, 25 40 ಮತ್ತು 50. ಇದು ಹೆಚ್ಚುವರಿ ಆಗಿದೆ, ಬೇಡ.
140, 5 ಮೊದಲನೇ ನಿರ್ದೇಶಾಂಕ ಬಿಂದು, 140, 5. ನೆಕ್ಸ್ಟ್ 145, 10. ಅದರ ನೆಕ್ಸ್ಟ್ 150, 15, 155, 25, 25 ಇದು. ಆಮೇಲೆ 160, 40, 165, 50, 165, 50. ಇನ್ನು ಈ ಎಲ್ಲ ಬಿಂದುಗಳನ್ನು ನಕ್ಷೆಯಲ್ಲೇ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಒಂದು ನಿರ್ದೇಶಾಂಕ ವ್ಯವಸ್ಥೆಯನ್ನು ಸಿದ್ಧಪಡಿಸ್ಕೊಡ್ರಿ ಎಲ್ಲರೂ. ನೋಡ್ರಿ, ಇದನ್ನು ಸಿದ್ಧಪಡಿಸ್ಕೊಂಡ್ಮೇಲೆ ಮೊದಲನೇ ಕೆಲಸ ನಮಗೆ ಸೂಕ್ತವಾಗಿರ್ತಕ್ಕಂಥ ಪ್ರಮಾಣವನ್ನು ಗೊತ್ತು ಮಾಡ್ಕೊಳ್ಳೋದು. ನೋಡ್ರಿ, ಪ್ರಮಾಣವನ್ನು ಮೆನ್ಷನ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಏನಪ್ಪ ಪ್ರಮಾಣ ಅಂತಂದರೆ, ಎಕ್ಸ್ ಅಕ್ಷದ ಮೇಲೆ ಎಷ್ಟು ತೊಗೊಂಡ್ರೆ ಸೂಕ್ತ? ಪ್ರತಿ 2 ಸೆಂಟಿಮೀಟ್ರಿಗೆ ತಗೊಳ್ಳೋಣ. ಎಕ್ಸ್ ಅಕ್ಷದ ಮೇಲೆ 2 ಸೆಂಟಿಮೀಟ್ರ್ ಅಂದ್ರೆ ಇಲ್ಲಿದ್ರೆ ಡಿಫ್ರೆನ್ಸ್ ನೋಡ್ರಿ, 140, 145, 150, 5 ಡಿಫ್ರೆನ್ಸ್ ಅದ, ಅದಕ್ಕೆ 5 ತಗೊಳ್ರಿ. ಆಮೇಲೆ ವಾಯ್ ಅಕ್ಷದ ಮೇಲೆ ಗರಿಷ್ಠ ಬೆಲೆ 50 ಅದ, ಕನಿಷ್ಠ ಬೆಲೆ 5 ಅದ. ಹಾಗಾಗಿ 1 ಸೆಂಟಿಮೀಟರ್ ಅಂದ್ರೆ ವಾಯ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ ಅಂದ್ರೆ 5 ಮಾನ ತಗೊಳ್ರಿ, 5 ಬೆಲೆಗಳನ್ನು ತಗೊಳ್ರಿ. ಇನ್ನು ಇದನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ಮೊದಲನೇ ಬೆಲೆ 140 ಇದ್ದಾಗ ಇದು ಸಾರಿ, ಇಲ್ಲಿ ಮೊದಲು ಸ್ಕೇಲ್ ಗುರುತು ತಗೋಬೇಕಲ್ಲ ಈ ಪ್ರಕಾರ. ಈ ಬೆಲೆಗಳನ್ನು ಬರೀರಿ ಎಲ್ಲರೂ ಮೊದಲ. ಇದು 0, ಪ್ರತಿ 2 ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡ್ರಿ ಮೊದಲ. ಪ್ರತಿಯೊಂದು 2 ಸೆಂಟಿಮೀಟ್ರಿಗೆ ಮಾರ್ಕಿಂಗ್ ಮಾಡ್ಕೊಂಡು 140ರಿಂದ ಪ್ರಾರಂಭ ಮಾಡಬೇಕು. ಇಲ್ಲಿಯೂ ಕೂಡ ತಡೆ ಬರ್ತದ, ನೇರವಾಗಿ 140 ಸ್ಟಾರ್ಟ್ ಆಗೈತಿ. ಆಮೇಲೆ 145, 150, 155. ಏನು ತಪ್ಪಿತು? ಹಾಂ, ಪ್ಲೇಸ್ ತಪ್ತಲ್ಲ ಒಂದಲ್ಲಿ. 2 ಸೆಂಟಿಮೀಟ್ರಿಗೆ ಹೋಗ್ಬೇಕು ಡಿಫ್ರೆನ್ಸ್. 150 ಆಗನ 155, ಆಮೇಲೆ 160, ನೆಕ್ಸ್ಟ್ 165, 165 ಲಾಸ್ಟ್.
ವಾಯ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ ಅಂದ್ರೆ 5 ತೊಗೊಂಡಿದ್ದೀರಿ. 1 ಸೆಂಟಿಮೀಟರ್ ಅಂದ್ರೆ 5, 5, 10, 15, 20, 25, ನೆಕ್ಸ್ಟ್ 30, 35, 40, 45, ನೆಕ್ಸ್ಟ್ 50. ಹೈಯೆಸ್ಟ್ ಬೆಲೆ 50. ಇನ್ನು ಈ ಬಿಂದುಗಳನ್ನ ಗುರುತಿಸ್ರಿ. 140 ಇದ್ದಾಗ 5 ಅದ, 145, 140, 5, ಇದು ನೇರವಾಗಿನ ಸಿಗ್ತದೆ. 150 15 ಇದೆ, ಸಾರಿ 145 10 ಇದೆ, 145 10, 145, 10. ನೆಕ್ಸ್ಟ್ 150 15 ಇದೆ, 150 15, 150, 15. 155 ಇದ್ದಾಗ 25 ಇದೆ, 155 25, 155, 25. 155 ಇದ್ದಾಗ ವಾಯ್ ಅಕ್ಷದ ಮೇಲೆ 25. 160 ಇದ್ದಾಗ 40 ಇದೆ, 160 ಇಲ್ಲಿ ನೋಡ್ರಿ 40, 160 40, 160 40, 160, 40. ಏನಾದರೂ ನೆಕ್ಸ್ಟ್ 165 ಇದ್ದಾಗ 50 ಇದೆ, 165 50, 165, 50. ಸರಿ, ಈ ಎಲ್ಲ ಬಿಂದುಗಳನ್ನು ಇಲ್ಲಿ ಗುರುತಿಸಿ ಆಯಿತು. ಇನ್ಮೇಲೆ ಫ್ರೀ ಹ್ಯಾಂಡ್ ಆಗಿ ಇವತ್ತನ್ನ ಸೇರಿಸ್ಕೊಂಡ್ಬಿಟ್ರಿ, ನಿಮ್ಗೆ ಓಜಿವ್ ಸಿಗತ್ತೆ. ಸೊ ಇಷ್ಟಾದ್ರೆ ನಿಮಗೆ ಓಜಿವ್ ರಚನೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳಿಗೆ ಪೂರ್ಣ ಆಯಿತು.